ಮೈತ್ರಿ ಪಕ್ಷದ ಸಮನ್ವಯ ಸಭೆ ಮಂಡ್ಯದ ಖಾಸಗಿ ಹೋಟೆಲಿನಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಹಾಗೂ ಜೆಡಿಎಸ್ ರಾಜ್ಯಾಧ್ಯಕ್ಷ ಎಚ್ ಡಿ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ನಡೆಯಿತು. ಸಭೆಯಲ್ಲಿ ಜೆಡಿಎಸ್ ಕೋರ್ ಕಮಿಟಿ ಅಧ್ಯಕ್ಷ ಜಿಟಿ ದೇವೇಗೌಡ, ಮಾಜಿ ಸಚಿವರಾದ ಸಿ ಎಸ್ ಪುಟ್ಟರಾಜು, ಸಾ ರಾ ಮಹೇಶ್, ಡಾ ಸಿ ಎನ್ ಅಶ್ವತ್ಥನಾರಾಯಣಗೌಡ, ಕೆ ಸಿ ನಾರಾಯಣಗೌಡ, ಮಾಜಿ ಶಾಸಕರು, ಪರಿಷತ್ ಮಾಜಿ ಸದಸ್ಯರು, ಮುಖಂಡರು, ಕಾರ್ಯಕರ್ತರು ಭಾಗಿಯಾಗಿದ್ದರು.
ಲೋಕಸಭೆಗೆ ನಡೀತಕ್ಕಂಥ ಚುನಾವಣೆಗೆ ಕರ್ನಾಟಕ ರಾಜ್ಯದಲ್ಲಿ ಮೊದಲನೇ ಹಂತದಲ್ಲಿ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳು ನಮ್ಮ ಹಳೆ ಕರ್ನಾಟಕ ಭಾಗದಲ್ಲಿ ನಾಮಪತ್ರವನ್ನ ಸಲ್ಲಿಕೆ ಮಾಡ್ತಕ್ಕಂಥ ದಿನ ಇವತ್ತು ಪ್ರಾರಂಭ ಆಗಿದೆ. ಅದರ ಜೊತೆಗೆ ಈ ರಾಜ್ಯದಲ್ಲಿ ಹೊಸದಾಗಿ ಬಹುಶಃ ಚುನಾವಣೆಗಿಂತ ಮುಂಚೆ ಯಾವುದೇ ರೀತಿಯ ಒಡಂಬಡಿಕೆಗಳು ರಾಜ್ಯದಲ್ಲಿ ಒಂದು ಅರ್ಥಪೂರ್ಣವಾದಂತಹ ಒಡಂಬಡಿಕೆಗಳು ಎಂದೂ ಆಗಿರಲಿಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆದಂತಹ ಒಡಂಬಡಿಕೆ ಅದು ಕಾರ್ಯಕರ್ತರುಗಳಿಗೂ ಸಮಾಧಾನ ಇದ್ದಂತ ಒಂದು ಒಡಂಬಡಿಕೆ ಆಗಿರಲಿಲ್ಲ, ಆ ನಾಯಕರುಗಳಿಗೂ ಅದು ಬೇಕಿರಲಿಲ್ಲ. ಒಡಂಬಡಿಕೆ ಹೆಸರಿನಲ್ಲಿ ಬೆನ್ನಿಗೆ ಚೂರಿ ಆಗ್ತಕ್ಕಂಥ ಒಂದು ಒಡಂಬಡಿಕೆ ಅದಿತ್ತು. ಆದರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿ ಮತ್ತು ಜೆ ಡಿ ಎಸ್ನ ಈ ಒಂದು ಮೈತ್ರಿಯ ಹೊಂದಾಣಿಕೆ ಏನಿದೆ, ಇದು ಒಂದು ರೀತಿಯ ಎರಡು ಪಕ್ಷಗಳ ಒಂದು ಸಮ್ಮಿಲನ ಏನಿದೆ ಇವತ್ತು ಹೊಸದಾಗಿ ಆಗ್ತಾ ಇರ್ತಕ್ಕಂಥದ್ದಲ್ಲ. ಇದು ನ್ಯಾಚುರಲ್ ಅಲಯನ್ಸ್ ಅಂತಕ್ಕಂಥದ್ದನ್ನ ಕಾರ್ಯಕರ್ತರಿಂದ ನಾಯಕರವರೆಗೂ ಇವತ್ತು ಚರ್ಚೆ ಮಾಡ್ತಾರೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಏನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಚುನಾವಣೆಯ ಫಲಿತಾಂಶ ಕಾಂಗ್ರೆಸ್ ಪರವಾಗಿ ಬಂದ ನಂತರ ದೆಹಲಿಯ ನಾಯಕರು ನಮ್ಮಗಳಿಗೆ ಏನು ಆಹ್ವಾನವನ್ನು ಕೊಟ್ಟರು, ದೆಹಲಿಯ ನಾಯಕರ ಜೊತೆಯಲ್ಲಿ ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಕ್ಷ ಮತ್ತು ಜೆ ಡಿ ಎಸ್ನ ಹೊಂದಾಣಿಕೆಯಿಂದ ನಾವು ಎರಡು ಪಕ್ಷಗಳು ರಾಜ್ಯದ ಅಭಿವೃದ್ಧಿಗೋಸ್ಕರವಾಗಿ, ರಾಜ್ಯದ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೋಸ್ಕರವಾಗಿ ನಾವು ಒಂದಾಗಿ ಹೋಗಬೇಕು ಅಂತಕ್ಕಂಥ ನಿರ್ಧಾರವನ್ನು ಮಾಡಿದಂಥ ಹಿನ್ನೆಲೆ ಇವತ್ತು ಈ ಒಂದು ಮೈತ್ರಿಯ ಹೊಂದಾಣಿಕೆ ಪ್ರಾರಂಭ ಆಗಿದೆ. ಈಗಾಗಲೇ ನಮ್ಮ ಭಾರತೀಯ ಜನತಾ ಪಕ್ಷದ ರಾಜ್ಯ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಶಾಸಕ ಮಿತ್ರರು, ಅತ್ಯಂತ ಕ್ರಿಯಾಶೀಲ ಸಂಘಟನಾಕಾರರು ಆಗಿರ್ತಕ್ಕಂಥ ವಿಜೇಂದ್ರ ಅವರು, ನಾನು ಮತ್ತು ನಮ್ಮ ಮಾಜಿ ಉಪಮುಖ್ಯಮಂತ್ರಿಗಳು ಅಶ್ವಥ್ ನಾರಾಯಣ, ಜಿ ಟಿ ದೇವೇಗೌಡರು, ಸಾರಾ ಮಹೇಶ್ ಅವರು, ನಾವೆಲ್ಲರೂ ನಿನ್ನೆ ದಿನ ಮೈಸೂರು ಕೊಡಗಿನ ಲೋಕಸಭಾ ಕ್ಷೇತ್ರ ಮತ್ತು ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಚುನಾವಣೆಗೆ ಚಾಲನೆಯನ್ನು ಕೊಡಲಿಕ್ಕೆ ಎರಡೂ ಪಕ್ಷಗಳ ಪ್ರಮುಖರ ಸಭೆಯನ್ನ ಮೈಸೂರಿನಲ್ಲಿ ಮಾಡಿದಂಥದ್ದು, ಜೊತೆಗೆ ಎರಡು ಪಕ್ಷಗಳ ಒಂದು ಜಂಟಿ ಸಾರ್ವಜನಿಕ ಸಭೆಯನ್ನ ಮೊದಲನೇ ಬಾರಿಗೆ ಮೈಸೂರಿನ ವಸ್ತು ಪ್ರದರ್ಶನದ ಸಭಾಂಗಣದಲ್ಲಿ ಅತ್ಯಂತ ಯಶಸ್ವಿಯಾಗಿ ನೆರವೇರಿದೆ ನಿನ್ನೆಯ ದಿನ. ಎರಡನೇ ದಿನ ಇವತ್ತು ಮಂಡ್ಯ ನಗರದಲ್ಲಿ ಎರಡು ಪಕ್ಷಗಳ ಚುನಾವಣೆಗೆ ಸ್ಪರ್ಧೆ ಮಾಡಿದಂಥ ಎಲ್ಲ ನಮ್ಮ ಅಭ್ಯರ್ಥಿಗಳಾಗಿದ್ದಂಥವರು, ಮಾಜಿ ಶಾಸಕರುಗಳು, ಹಾಲಿ ಶಾಸಕರು, ಅದೇ ರೀತಿಯಲ್ಲಿ ಪಕ್ಷದ ಎಲ್ಲ ಪದಾಧಿಕಾರಿಗಳು, ಎರಡು ಪಕ್ಷಗಳ ಪದಾಧಿಕಾರಿಗಳು ಹಾಗೂ ಪಕ್ಷದ ಪ್ರಮುಖ ಕಾರ್ಯಕರ್ತರುಗಳು, ನಾವು ನೀವೆಲ್ಲ ಈ ದಿನ ಈ ಸಭೆಯಲ್ಲಿ ಏನು ಭಾಗವಹಿಸಿದ್ದೀರಿ. ಈಗಾಗಲೇ ನಮ್ಮ ಶಿವಕುಮಾರ್ ಅವರು ಒಂದು ಮಾತು ಹೇಳಿದರು. ಯಾಕೆಂದ್ರೆ ಅವರು ಜನತಾದಳದಲ್ಲಿ ಅವರ ರಾಜಕೀಯ ಪ್ರಾರಂಭ ಆದರೂ ಮಧ್ಯದಲ್ಲಿ ಸುಮಾರು ಹತ್ತು ವರ್ಷಗಳ ಕಾಲ ಬಿಜೆಪಿನಲ್ಲಿ, ಮೂರು ವರ್ಷ ಎರಡು ವರ್ಷ ಬಿಜೆಪಿನಲ್ಲಿ ಹಿರಿಯರಾದಂಥ ಯಡಿಯೂರಪ್ಪನವರ ಒಂದು ಜೊತೆಗೂಡಿ ಪಕ್ಷದ ಸಂಘಟನೆ ಮಾಡಿದಂಥದ್ದನ್ನ ಈಗ ನೆನಪಿಸ್ಕೊಂಡ್ರಿ. ಬಿಜೆಪಿ ಮತ್ತು ಜೆ ಡಿ ಎಸ್ ಪಕ್ಷಗಳ ಹೊಂದಾಣಿಕೆ ಹಾಲು ಜೇನು ಇದ್ದಾಗೆ ಅಂತಕ್ಕಂಥ ಒಂದು ಪದವನ್ನು ಬಳಸಿದ್ದಾರೆ. ಅವ್ರು ಹೇಳಿರ್ತಕ್ಕಂಥದ್ರಲ್ಲಿ ಯಾವುದೇ ರೀತಿಯ ಅಸಹಜವಂತ ಮಾತುಗಳಿಲ್ಲ. ಕಾರಣ, ಬಿಜೆಪಿ ಮತ್ತು ಜೆ ಡಿ ಎಸ್ನ ಹೊಂದಾಣಿಕೆ ಇವತ್ತು ಹೊಸದಾಗಿ ಆಗಿರ್ತಕ್ಕಂಥದ್ದಲ್ಲ. ಎರಡು ಸಾವಿರದ ನಾಲ್ಕರ ವಿಧಾನಸಭಾ ಚುನಾವಣೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಪಕ್ಷಗಳಿಗೆ ಬಹುಮತ ಬರದೇ ಇದ್ದಾಗ ಅವತ್ತು ಸಹ ಏನು ಒಂದು ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ನ ಒಂದು ಹೊಂದಾಣಿಕೆ ಅಂತ ಹೇಳಿ ಮೈತ್ರಿಯ ಒಂದು ಸರ್ಕಾರ ಮಾಡಬೇಕು ಅಂತ ಹೇಳಿ ಕಾಂಗ್ರೆಸ್ ನಾಯಕರುಗಳು ಜೆ ಡಿ ಎಸ್ನ ನಾಯಕರ ಜೊತೆಗೂಡಿ ಅವತ್ತು ಸರ್ಕಾರ ಏನು ರಚನೆ ಮಾಡಿದ್ರು. ಸರ್ಕಾರವನ್ನ ರಚನೆ ಮಾಡಿದಂತ ದಿನದಿಂದಲೇ ಜೆ ಡಿ ಎಸ್ನ ಮುಗಿಸ್ತಕ್ಕಂಥದ್ದು ಹೇಗೆ ಅಂತಕ್ಕಂಥ ಪ್ರಯತ್ನ ಪಟ್ಟಿದ್ದು ಇದೇ ಕಾಂಗ್ರೆಸ್ ನಾಯಕರುಗಳು. ಅದು ನಡೆದಂತ ಘಟನೆಗಳನ್ನ ನಾನು ವಿವರಣೆಯನ್ನು ಕೊಡ್ಲಿಕ್ಕೆ ಹೋಗೋದಿಲ್ಲ. ಈಗ ಎರಡ್ ಸಾವಿರದ ನಾಲ್ಕರಲ್ಲಿ ನಾಡಿನ ಜನತೆ ತಿರಸ್ಕಾರ ಮಾಡಿದಂತ ಕಾಂಗ್ರೆಸ್ ಬಗ್ಗೆ ಅವರೇ ನಾವು ಮುಖ್ಯಮಂತ್ರಿ ಆಗಬೇಕು ಅಂತ ಹಠ ಹಿಡಿದು ಆದಂಥದ್ದು ಇದೆಲ್ಲ ಇತಿಹಾಸದ ಇತಿಹಾಸ ಇದೆ. ಅದರ ಬಗ್ಗೆ ಸುದೀರ್ಘವಾಗಿ ಹೇಳಲಿಕ್ಕೆ ಹೋಗೋದಿಲ್ಲ. ಆದರೆ ನಂತರ ಯಾವೊಂದು ಆಡಳಿತವನ್ನು ಪ್ರಾರಂಭ ಮಾಡಿದ್ವು, ಅವರು ಕೊಟ್ಟಂತ ಹಲವಾರು ರೀತಿಯ ಏನೋ ಒಂದು ಸಮಸ್ಯೆಗಳೇನಿದೆ ಆ ಸರ್ಕಾರ ನಡೆಸಬೇಕಾದ್ರೆ ನಮ್ಮ ಪಕ್ಷವನ್ನ ಹಂತ ಹಂತವಾಗಿ ಮುಗಿಸ್ಲೇಬೇಕು ಅಂತ ಏನು ಹೊರಟ್ರು. ಅಂತಿಮವಾಗಿ ಸನ್ಮಾನ್ಯ ದೇವೇಗೌಡರು ಸರ್ಕಾರವನ್ನ ವಿಸರ್ಜನೆ ಮಾಡಿ ಚುನಾವಣೆಗೆ ಹೋಗಬೇಕು ಅಂತಕ್ಕಂಥದ್ದು ಅವರ ಅಭಿಪ್ರಾಯ ಇತ್ತು. ಆದರೆ ನಮ್ಮ ಪಕ್ಷದ ಶಾಸಕರುಗಳು, ಬಿಜೆಪಿಯಲ್ಲಿ ಗೆದ್ದಂತ ಶಾಸಕರುಗಳು ಚರ್ಚೆ ಮಾಡಿ ನನ್ನ ಜೊತೆಯಲ್ಲಿ ಹಿರಿಯರಾದಂಥ ಯಡಿಯೂರಪ್ಪನವರು, ಜಗದೀಶ್ ಶೆಟ್ಟರ್ ಅವರು ಎಲ್ಲರೂ ಕೂತು ಒಂದು ಆಲ್ಟರ್ನೇಟ್ ಗೌರ್ಮೆಂಟ್ ಮಾಡಬೇಕು ಅಂತೇಳಿ ನನ್ನ ಮೇಲೆ ಒತ್ತಡವನ್ನು ತಂದಾಗ ಅವತ್ತು ಕರ್ನಾಟಕ ರಾಜ್ಯದಲ್ಲಿ ಎರಡ್ ಸಾವಿರದ ಆರು ಏಳರಲ್ಲಿ ಒಂದು ಸಮ್ಮಿಶ್ರ ಸರ್ಕಾರವನ್ನ ಬಿಜೆಪಿ ಮತ್ತು ಜೆ ಡಿ ಎಸ್ ಪಕ್ಷಗಳು ಅವತ್ತೇನು ರಚನೆ ಮಾಡಿದ್ದೇವೆ. ಬಹುಶಃ ಅವತ್ತಿನ ಇಪ್ಪತ್ತು ತಿಂಗಳ ಆಡಳಿತ ಇವತ್ತು ಸಹ ಜನತೆ ನೆನಪಿಸ್ಕೊಳ್ತಾರೆ ಒಂದಲ್ಲ ಒಂದು ರೀತಿಯಲ್ಲಿ. ಬಹಳ ಜನ ನಾನು ಅಧಿಕಾರ ಹಸ್ತಾಂತರ ಮಾಡಲಿಲ್ಲ ಅಂತಕ್ಕಂಥ ಒಂದು ನನ್ನ ಮೇಲೆ ಒಂದು ಕೆಟ್ಟ ಅಭಿಪ್ರಾಯ ಮೂಡಿಸಿದ್ರು. ಆದ್ರೆ ನಾನಿವತ್ತು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೇನೆ, ನಂಜುಂಡೇಶ್ವರನಿಗೆ ಪೂಜೆ ಮಾಡಿ ಸಲ್ಲಿಸಿ ಬಂದಿದ್ದೇನೆ. ಇಲ್ಲಿ ಇದೇ ಜಿಲ್ಲೆಯ ನಮ್ಮ ಶ್ರೀರಂಗಪಟ್ಟಣದ ನಿಮಿಷಾಂಬ ತಾಯಿಗೆ ಅಲ್ಲಿಯೂ ಸಹ ಪ್ರಾರ್ಥನೆ ಮಾಡಿ ಬಂದಿದ್ದೇನೆ. ಒಂದು ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅವತ್ತು ನಾನು ಬಿಜೆಪಿಯ ಜೊತೆಯಲ್ಲಿ ಯಡಿಯೂರಪ್ಪನವರ ಸ ಜೊತೆಯಲ್ಲಿ ನಾವು ಸರ್ಕಾರವನ್ನು ರಚನೆ ಮಾಡಿದ್ದು ಆ ಮೈತ್ರಿ ಶಾಶ್ವತವಾಗಿ ಇಲ್ಲಿ ಉಳಿಬೇಕು ಅಂತಕ್ಕಂಥ ದೃಷ್ಟಿಯಿಂದ ನಾನು ಮಾಡಿದಂತಹ ಒಂದು ಕಾರ್ಯಕ್ರಮ ಅದು. ಆದರೆ ಅಧಿಕಾರವನ್ನು ಹಸ್ತಾಂತರ ಮಾಡಬೇಕಾದ್ರೆ ಹಲವಾರು ರೀತಿಯಲ್ಲಿ ಅಧಿಕಾರ ಹಸ್ತಾಂತರ ಆಗಬಾರದು, ಇದು ಮುಂದುವರಿಬಾರದು ಅಂತಕ್ಕಂಥದ್ರಲ್ಲಿ ನಾನಾ ರೀತಿಯ ಕೈಗಳು ಅವತ್ತೇನು ಪಾತ್ರವನ್ನು ನಿರ್ವಹಣೆ ಮಾಡಿದ್ದಾರೆ. ನಾನು ಮಾಡದೇ ಇರ್ತಕ್ಕಂಥ ತಪ್ಪಿಗೆ ನನ್ನ ತಲೆಯ ಮೇಲೆ ಆ ಒಂದು ತಪ್ಪನ್ನೆಲ್ಲ ಹೊತ್ಕೋಬೇಕಾಗಿ ಬಂದು ಈ ಹದಿನೇಳು ವರ್ಷ ಒಂದು ರೀತಿಯ ವನವಾಸವನ್ನು ಅನುಭವಿಸಿದ್ದೇನೆ ನಾನು ಅಂತಕ್ಕಂಥದ್ದನ್ನ ನೊಂದು ಇವತ್ತು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಎರಡ್ ಸಾವಿರದ ಎಂಟರಿಂದ ಇವತ್ತು ನಾನು ಏಕಾಂಗಿಯಾಗಿ ಒಂದು ಪಕ್ಷವನ್ನ ನಮ್ಮ ಪಕ್ಷದ ಕಾರ್ಯಕರ್ತರ ಜೊತೆಗೂಡಿ ನಿರಂತರವಾಗಿ ಶ್ರಮಪಟ್ಟು ಈ ರಾಜ್ಯದಲ್ಲಿ ಒಂದು ರೈತರ ಸರ್ಕಾರ ತರಬೇಕು ಅಂತ ಏನು ಹೋರಾಟ ಮಾಡಿದ್ದೆ, ಅದ್ರಲ್ಲಿ ನಾನು ಯಶಸ್ಸನ್ನು ಕಾಣ್ಲಿಕ್ಕೆ ಆಗ್ಲಿಲ್ಲ ಏಕಾಂಗಿಯಾಗಿ. ಆದರೆ ಇವತ್ತು ಮೊನ್ನೆ ನಡೆದಂತ ಯಾವೊಂದು ಚುನಾವಣೆಯಲ್ಲಿ ಮತ್ತೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದೆ. ಅಧಿಕಾರಕ್ಕೆ ಕಾಂಗ್ರೆಸ್ ಬರ್ಲಿಕ್ಕೆ ಕಾರಣ ಅವರ ಶಕ್ತಿಯಿಂದ ಬರಲಿಲ್ಲ, ಬಿಜೆಪಿಯ ಮತ್ತು ಜೆ ಡಿ ಎಸ್ನ ಒಂದು ಇಬ್ಬರು ನಾವು ಒಂದಾಗಿ ಚುನಾವಣೆಯನ್ನು ನಡೆಸದೆ ಆ ಸಂದರ್ಭದಲ್ಲಿ ನಮ್ಮಲ್ಲಿ ಇಬ್ಬರಲ್ಲೂ ಒಂದು ಪೈಪೋಟಿಯನ್ನ ಇವತ್ತು ಪಕ್ಷದ ಅಭ್ಯರ್ಥಿಗಳನ್ನು ಗೆಲ್ಲಿಸ್ಕೋಬೇಕು ಅಂತ ಹೇಳಿ ನಮ್ಮಲ್ಲಿ ನಡೆದಂತ ಒಂದು ಪೈಪೋಟಿಯಿಂದ ಕಾಂಗ್ರೆಸ್ಗೆ ನಾವು ಬಳುವಳಿ ಮಾಡಿಕೊಟ್ಟಿದ್ದೇವೆ ಈ ಸರ್ಕಾರ ರಚನೆ ಮಾಡ್ಲಿಕ್ಕೆ. ಇವತ್ತು ಅವರು ತಿಳ್ಕೊಂಡಿದ್ದಾರೆ ಕಾಂಗ್ರೆಸ್ನ ದುಡಿಮೆ ಮೇಲೆ ಅಧಿಕಾರಕ್ಕೆ ಬಂದಿದ್ದೇವೆ ಅಂತ ಹೇಳಿ. ಆದ್ರೆ ಅವರು ಕಾಂಗ್ರೆಸ್ನ ದುಡಿಮೆ ಮೇಲೆ ಬಂದಿರತಕ್ಕಂಥ ಸರ್ಕಾರ ಅಲ್ಲ ಇದು, ಆಕಸ್ಮಿಕವಾಗಿ ಬಂದಿರತಕ್ಕಂಥ ಈ ಸರ್ಕಾರ ಏನಿದೆ. ಇವತ್ತು ನಾನು ಒಂದು ಮಾತನ್ನ ಹೇಳ್ತೇನೆ. ಇವತ್ತು ನಾನು ಮೈತ್ರಿಯ ಒಂದು ಒಡಂಬಡಿಕೆಗೆ ಇವತ್ತು ನಾವೇನ್ ತೀರ್ಮಾನ ಮಾಡ್ಲಿಕ್ಕೆ ಸನ್ಮಾನ್ಯ ದೇವೇಗೌಡರು ಇವತ್ತು ತೀರ್ಮಾನ ಮಾಡ್ಲಿಕ್ಕೆ ಎರಡ್ ಸಾವಿರದ ಹದಿನೆಂಟು ಯಾವೊಂದು ಮೈತ್ರಿಯ ಸರ್ಕಾರ ಮಾಡಬೇಕು ಅಂತ ಬಂದು ನಮ್ಮ ಪಕ್ಷವನ್ನ ಸರ್ವನಾಶ ಮಾಡ್ಲಿಕ್ಕೆ ಹೊರಟರು.
ಆ ಹಿನ್ನೆಲೆಯಲ್ಲಿ ಇವತ್ತು ನರೇಂದ್ರ ಮೋದಿ ಅವರ ಆಳ್ತಾ ಹೌದು, ದೇವೇಗೌಡರ ಬಗ್ಗೆ ಮಾತನಾಡ್ತಾರೆ. ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿಗಳಾಗ್ಬಿಟ್ರೆ ನಾನು ದೇಶನೇ ಬಿಟ್ಟು ಹೋಗ್ಬಿಟ್ಟೆ ಹೋಗ್ತೀನಿ ಅಂತ ಹೇಳಿದ್ರು ದೇವೇಗೌಡರು ಅಂತೇಳಿ. ದೇಶ ಬಿಟ್ಟು ಹೋಗ್ತೀವಿ ಅಂತ ಹೇಳಿರ್ಲಿಲ್ಲ. ನಾನು ರಾಜ್ಯಸಭೆ ಲೋಕಸಭೆಗೆ ರಾಜೀನಾಮೆ ಕೊಟ್ಟಿದ್ದೀನಿ ಅಂತಕ್ಕಂಥ ಮಾತು ಹೇಳಿದ್ರು. ಆದರೆ ದೇವೇಗೌಡರು ಪುಟ್ಟರಾಜು ಇಲ್ಲಿದ್ದಾರೆ ಇಲ್ಲಿ. ಅವತ್ತು ಪುಟ್ಟರಾಜು ಅವರು ಲೋಕಸಭಾ ಸದಸ್ಯರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪುಟ್ಟರಾಜು ಮತ್ತು ದೇವೇಗೌಡರು ನರೇಂದ್ರ ಮೋದಿ ಅವರನ್ನ ಭೇಟಿ ಮಾಡ್ಲಿಕ್ಕೆ ಹೋದಾಗ ಅವತ್ತು ನರೇಂದ್ರ ಮೋದಿ ಅವರು ಚುನಾವಣಾ ಸಂದರ್ಭದಲ್ಲಿ ಕೊಟ್ಟಂತ ಹೇಳಿಕೆಗಳನ್ನ ಇಷ್ಟೊಂದು ಗಂಭೀರವಾಗಿ ತೆಗೆದುಕೋಬಾರದು, ನೀವು ಈ ರಾಷ್ಟ್ರಕ್ಕೆ ಇನ್ನೂ ಹಲವಾರು ರೀತಿಯಲ್ಲಿ ಸಲಹೆಯನ್ನು ನಮಗೆ ಕೊಡ್ತಕ್ಕಂಥ ಸ್ಥಾನದಲ್ಲಿದ್ದೀರಿ, ನೀವು ಇರಲೇಬೇಕು ಅಂತಕ್ಕಂಥ ಒಂದು ದೇವೇಗೌಡರ ಮೇಲೆ ಅವ್ರಿಗೇನು ಅವತ್ತಿನ ಸಂದರ್ಭದಲ್ಲಿ ಗೌರವಯುತವಾಗಿ ಅವರಿಗೆ ದೇವೇಗೌಡರಿಗೆ ಸಲಹೆ ಕೊಟ್ಟರು. ಅಲ್ಲಿಂದ ದೇವೇಗೌಡರು ಮತ್ತು ನರೇಂದ್ರ ಮೋದಿ ಅವರ ಸಂಬಂಧ ಇದೆ. ಇವತ್ತು ದೇವೇಗೌಡರ ಬಗ್ಗೆ ಒಂದು ರೀತಿಯಲ್ಲಿ ತಂದೆಯ ಸಮಾನ ರೀತಿಯಲ್ಲಿ ಅವರು ದೇವೇಗೌಡರನ್ನ ಕಾಣ್ತಾರೆ. ಹಲವಾರು ಸಂದರ್ಭದಲ್ಲಿ ನಾನು ಅವರು ಯಾವ ರೀತಿಯಲ್ಲಿ ದೇವೇಗೌಡರನ್ನ ನಡೆಸ್ಕೊಂಡಿದ್ದಾರೆ ನೋಡಿದ್ದೇನೆ. ಸನ್ಮಾನ್ಯ ಸಿದ್ದರಾಮಣ್ಣ ಅವರೇ, ಒಂದು ಮಾತನ್ನ ಇವತ್ತು ನೆನಪಿಸ್ಕೊತೀನಿ ನೋವಿನಿಂದ. ಏನು ನೀವು ಏನು ನಮ್ಮ ಪಕ್ಷದಲ್ಲಿದ್ದೀರಿ, ಸಭೆ ಸಮಾರಂಭಗಳಲ್ಲಿ ವೇದಿಕೆ ಮೇಲೆ ಕಾಲ ಮೇಲೆ ಕಾಲ ಹಾಕೊಂಡು ದೇವೇಗೌಡರು ಪಕ್ಕದಲ್ಲಿ ಕೂತಿದ್ದಾರೆ. ಆ ಚಪ್ಪಲಿ ಕಾಲಿನಲ್ಲಿ ದೇವೇಗೌಡರನ್ನ ಟಚ್ ಮಾಡ್ತಕ್ಕಂಥ ಕೆಲಸ ಹಲವಾರು ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರು ನೊಂದು ಯಾವ ರೀತಿ ಮಾತಾಡಿದ್ದಾರೆ ಗೊತ್ತಿದ್ದಾರೆ ಸಿದ್ದರಾಮಣ್ಣ ಅವರೇ. ದೇವೇಗೌಡರು ಇವತ್ತು ನರೇಂದ್ರ ಮೋದಿ ಅವರ ಬಗ್ಗೆ ಒಳ್ಳೆಯ ಮಾತನಾಡ್ತಾ ಇರ್ತಕ್ಕಂಥದ್ದಕ್ಕೆ ದೇವೇಗೌಡರ ಬಗ್ಗೆ ಏಳಿಸಿ ನೀವೇನ್ ಮಾತನಾಡ್ತಾ ಇದ್ದೀರಿ? ನಿಮಗೂ ನರೇಂದ್ರ ಮೋದಿ ಅವರಿಗೂ ಇರ್ತಕ್ಕಂಥ ವ್ಯತ್ಯಾಸ ನಾವು ಕಣ್ಣಾರೆ ಕಂಡಿದ್ದೇವೆ. ಯಾವ ರೀತಿ ನೀವು ದೇವೇಗೌಡರನ್ನ ನಡೆಸ್ಕೊಂಡ್ರಿ, ದೇವೇಗೌಡರಿಂದ ಯಾವ ರೀತಿ ಜನತಾದಳದ ಕಾರ್ಯಕರ್ತರ ಶಕ್ತಿಯನ್ನು ತುಂಬಿಸ್ಕೊಂಡು ಇವತ್ತು ಇಲ್ಲಿಂದ ನೀವು ಕಾಂಗ್ರೆಸ್ಗೆ ಹೋಗಿ ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥ ಒಂದೇ ಕಾರಣಕ್ಕೆ ಇವತ್ತೇನು ನೀವು ಇವತ್ತು ಜನತಾದಳವನ್ನು ಮುಗಿಸ್ತೀವಿ ಅಂತೀರಿ. ನೀವು ಇನ್ನೂ ಯಾವುದೇ ರೀತಿಯಲ್ಲಿ ಎಷ್ಟೇ ಶ್ರಮ ಪಟ್ಟರು ಜನತಾದಳವನ್ನು ಮುಗಿಸ್ಲಿಕ್ಕೆ ಜನತಾದಳದ ಕಾರ್ಯಕರ್ತರು ಬಿಡಲ್ಲ ಅಂತಕ್ಕಂಥದ್ದು ಇವತ್ತು ನನಗೆ ಆತ್ಮವಿಶ್ವಾಸ ಇದೆ. ಆ ನಿಟ್ಟಿನಲ್ಲಿ ಇವತ್ತೇನು ಪ್ರಾರಂಭಿಕ ಹಂತದಲ್ಲಿ ಎರಡ್ ಸಾವಿರದ ಆರು ಏಳು ಅವತ್ತು ನಾವು ಚುನಾವಣೆಗೆ ಹೋಗದೆ ಸರ್ಕಾರವನ್ನ ರಚನೆ ಮಾಡಿದ್ವು. ಯಡಿಯೂರಪ್ಪನವರು ನಮ್ಮ ಕಾಂಬಿನೇಷನ್ ಏನಿದೆ, ಬಹುಶಃ ನಾಡಿನ ಜನತೆ ಅವತ್ತು ಆನಂದ ಪಟ್ಟಿದ್ರು. ಆದರೆ ಅದಕ್ಕೆ ಕೈ ಹುಳಿ ಹುಳಿದ ಹಿಂಡದಂಥವ್ರು ಬಹಳ ಜನ ಇದ್ದಾರೆ. ಆ ಹುಳಿ ಹಿಂಡದಂಥವ್ರು ಅದೆಲ್ಲ ಬೇರೆ ಬೇರೆ ವಿಷಯಗಳಿದ್ದಾವೆ, ಅದರ ಬಗ್ಗೆ ನಾನು ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಇವತ್ತು ನಮ್ಮ ಹೊಂದಾಣಿಕೆ ಏನಿದೆ, ನಮ್ಮ ಹೊಂದಾಣಿಕೆಯ ಉದ್ದೇಶ ಈ ರಾಜ್ಯಕ್ಕೆ ಒಂದು ಸುಭದ್ರವಾದಂಥ ಸರ್ಕಾರದ ಅವಶ್ಯಕತೆ ಇದೆ ಅನ್ನೋದು ಇಡೀ ದೇಶದಾದ್ಯಂತ ಚರ್ಚೆ ನಡೀತಾ ಇದೆ. ಇವತ್ತು ನರೇಂದ್ರ ಮೋದಿ ಅವರ ನಾಯಕತ್ವ ಈ ದೇಶಕ್ಕೆ ಅನಿವಾರ್ಯ ಅಂತಕ್ಕಂಥದ್ದು ಎಲ್ಲರಲ್ಲೂ ಇವತ್ತು ಚರ್ಚೆಯಲ್ಲಿದೆ. ಇವತ್ತು ಒಬ್ಬ ಉತ್ತಮವಾದಂತಹ ಆಡಳಿತಗಾರ, ಉತ್ತಮವಾದಂತಹ ಒಂದು ದೇಶಕ್ಕೆ ಭದ್ರತೆಯನ್ನ ಕೊಡ್ತಕ್ಕಂಥ ನಾಯಕ, ವಿಶ್ವಗುರು ಅಂತಕ್ಕಂಥ ರೀತಿಯಲ್ಲಿ ಇಡೀ ವಿಶ್ವವೇ ಮಾತನಾಡ್ತಕ್ಕಂಥ ಒಂದು ವಾತಾವರಣ ಇವತ್ತೇನು ನಿರ್ಮಾಣ ಆಗಿದೆ.
ಇವತ್ತು ಸಿದ್ದರಾಮಯ್ಯನವರೇ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನಗಳನ್ನ ಈ ನಾಡಿನ ಜನತೆಯ ಆಶೀರ್ವಾದ, ಈ ನಾಡಿನ ಜೆ ಡಿ ಎಸ್ನ ಮತ್ತು ಬಿಜೆಪಿಯ ಕಾರ್ಯಕರ್ತರುಗಳ ಶ್ರಮ, ಇವತ್ತು ನಾವು ಏನು ಒಂದು ಗುರಿ ಇಟ್ಟಿದ್ದೇವೆ ಆ ಗುರಿಯನ್ನು ಮುಟ್ಟತಕ್ಕಂಥದ್ದು ಯಾವುದೇ ರೀತಿಯಲ್ಲಿ ಸಂಶಯ ಇಲ್ಲ ಅಂತಕ್ಕಂಥದ್ದು ಹೇಳಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಮಂಡ್ಯ ಜಿಲ್ಲೆಯ ಎರಡೂ ಪಕ್ಷಗಳ ಮುಖಂಡರುಗಳಿಗೆ ವಿಶೇಷವಾಗಿ ಕೈ ಜೋಡಿಸಿ ಮನವಿ ಮಾಡ್ತೇನೆ. ತಾವೆಲ್ಲರೂ ಇಬ್ಬರು ಒಗ್ಗಟ್ಟಾಗಿ ಹೊರಟ್ರೆ ಬಹುಶಃ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಐತಿಹಾಸಿಕವಾದಂತಹ ರೀತಿಯ ಒಂದು ಗೆಲುವನ್ನು ನೀವು ತರಲಿಕ್ಕೆ ನಿಮ್ಮ ಕೈಯಲ್ಲಿ ಶಕ್ತಿ ಇದೆ. ಇವತ್ತು ನಮ್ಮ ಅಶ್ವಥ್ ನಾರಾಯಣ ಅವರು ಮಾತನಾಡ್ಬೇಕಾದ್ರೆ ಹೇಳಿದ್ರು, ನಾವಿಬ್ಬರು ಸೇರಿ ಇವತ್ತು ಮಂಡ್ಯದಲ್ಲಿ ಒಂದು ದಾಖಲೆಯ ಒಂದು ಐತಿಹಾಸಿಕವಾದಂತಹ ಜಯವನ್ನು ತರಲಿಕ್ಕೆ ನಮ್ಮ ಕಾರ್ಯಕರ್ತರು ಸಿದ್ಧವಾಗಬೇಕು ಅಂತಕ್ಕಂಥ ಮಾತನ್ನು. ನಮ್ಮಲ್ಲಿ ಸಣ್ಣ ಪುಟ್ಟ ಘರ್ಷಣೆ ಇದೆ, ನಾನಿಲ್ಲ ಅಂತ ಹೇಳಲ್ಲ, ಸ್ವಲ್ಪ ಅನುಮಾನಗಳಿದ್ದಾವೆ. ಇವತ್ತು ನಾವು ಕೆಲಸ ಮಾಡ್ತೀವಿ, ನಾಳೆ ಬೆಳಗ್ಗೆ ನಮ್ಮ ಪರಿಸ್ಥಿತಿಗಳು, ನಮ್ಮ ಒಂದು ರಾಜಕೀಯ ಭವಿಷ್ಯ ಏನು ಅಂತಕ್ಕಂಥ ಅನುಮಾನಗಳು ಸಹ ಎರಡು ಪಕ್ಷಗಳಲ್ಲಿ ಇರ್ತಕ್ಕಂಥದ್ದು ಸಹಜ. ಆದ್ರೆ ಒಂದು ಮಾತನ್ನ ಕೊಡ್ತೇನೆ, ಇವತ್ತು ಈ ಒಂದು ಪಕ್ಷದಲ್ಲಿ ಬಿಜೆಪಿ ಮತ್ತು ಜೆ ಡಿ ಎಸ್ ನ ಹೊಂದಾಣಿಕೆಯಿಂದ ಇವತ್ತೇನಿವತ್ತು ಈ ಒಂದು ಚುನಾವಣೆಯನ್ನ ಇಡೀ ರಾಜ್ಯದಲ್ಲಿ ನಡೆಸ್ತಾ ಇದ್ದೇವೆ. ಈ ಒಂದು ಈ ಚುನಾವಣೆಯ ನಂತರ ನಾನೇನು ಜ್ಯೋತಿಷಗಾರನಲ್ಲ ಜ್ಯೋತಿಷಗಾರನಲ್ಲ ಆದರೆ ಅನಿವಾರ್ಯವಾಗಿ ಕರ್ನಾಟಕ ರಾಜ್ಯದಲ್ಲಿ ಮುಂದಿನ ಒಂದು ವರ್ಷದ ಒಳಗೆ ನಾನು ಡಿಸೆಂಬರ್ ತಿಂಗಳು ಡೆಡ್ ಲೈನ್ ಕೊಡ್ತೇನೆ. ಡಿಸೆಂಬರ್ ತಿಂಗಳೊಳಗೆ ನಾವು ತೆಗಿಬೇಕಾಗಿಲ್ಲ ಸರ್ಕಾರನ, ವಿಜಯೇಂದ್ರ ಅವ್ರು ಕಷ್ಟಪಡಬೇಕಾಗಿಲ್ಲ ಸರ್ಕಾರ ತೆಗಿಲಿಕ್ಕೆ, ಅಶ್ವತ್ಥ ನಾರಾಯಣ್ ಕಷ್ಟ ಪಡಬೇಕಾಗಿಲ್ಲ. ಅಲ್ಲಿ ಮಹೇಶ್ ಅಣ್ಣ ಹೇಳ್ತಾವ್ರೆ, ಇವತ್ತು ಈ ಸರ್ಕಾರ ಅವರೇ ತಕ್ಕೋತಾರೆ. ಕಾಂಗ್ರೆಸ್ನಲ್ಲಿ ಏನ್ ನಡೀತಿದೆ ಅಂತಕ್ಕಂಥದ್ದು ಗೊತ್ತಿದೆ. ಪಾಪ ನಮ್ಮ ಹಳೆ ಸ್ನೇಹಿತರು ಹಳೆ ಸ್ನೇಹಿತರು ನಮ್ಮ ರಾಮನಗರ ಜಿಲ್ಲೆಯ ನಮ್ಮ ಸ್ನೇಹಿತರು ಬಂದಿಲ್ಲಿ ಮಂಡ್ಯದಲ್ಲಿ ಚುನಾವಣೆ ನಡೆಸ್ತೀವಿ ಅಂತ ಒಂದ್ ಕಡೆ ಕೈ ಎತ್ತಿ ಜೋಡೆತ್ತುಗಳು ಅಂತ ಹೇಳಿ ಕೈ ಎತ್ತಿಸ್ಬಿಟ್ರು ನನ್ನ ಕೈನಲ್ಲಿ. ಆಮೇಲೆ ಅಲ್ಲೇನ್ ಮಾಡಿದ್ರು ಅಂತಕ್ಕಂಥದ್ದು ನಿಮ್ಮೆಲ್ಲರಿಗೂ ಗೊತ್ತಿದೆ, ಏನಾಯ್ತು ಅಂತಕ್ಕಂಥದ್ದು ಗೊತ್ತಿದೆ. ಪಾಪ ಅವ್ರು ಎಲ್ಲ ಕಡೆ ಹೇಳ್ಕೊಂಬಂದ್ರು ಕಳೆದ ಚುನಾವಣೆಯಲ್ಲಿ, ನನಗೊಂದು ಪೇಪರು ಪೆನ್ನು ಕೊಡಿ, ಪೇಪರು ಪೆನ್ನು ಕೊಡಿ, ಪೇಪರು ಪೆನ್ನು ಕೊಡಿ ಅಂದ್ರು. ಪಾಪ ನೀವು ಕೊಟ್ರಿ, ನೀವು ಪೇಪರು ಪೆನ್ನು ಕೊಟ್ರಿ. ಅದ್ರ ಜೊತೆಗೆ ಚುನಾವಣೆ ಸಂದರ್ಭದಲ್ಲಿ ನಮ್ಮ ಸಾತ್ನೂರ್ನ ಸಂಗಮದಿಂದ ಬೆಂಗಳೂರು ನಗರದವರೆಗೆ ಅದೇನೋ ನಮ್ಮ ಹಕ್ಕು ನಮ್ಮ ನೀರು ನಮ್ಮ ಹಕ್ಕು ನಮ್ಮ ನೀರು ನಮ್ಮ ಹಕ್ಕು ಅಂತ ಪಾದಯಾತ್ರೆ ಬೇರೆ ಮಾಡ್ಬಿಟ್ರು ಮೇಕೆದಾಟಿಗೆ. ಇವತ್ತೇನಾಗಿದೆ ಮೇಕೆದಾಟು? ಮೇಕೆದಾಟಿಗೆ ಪರ್ಮಿಷನ್ ಕೊಡಿ ಅಂತ ಹೇಳಿ ಇಲ್ಲಿ ಬಿಜೆಪಿ ನಾಯಕರುಗಳ ಮುಂದೆ ಅರ್ಜಿ ಕೊಡ್ತಾವ್ರೀಗ ನಮ್ಮ ರಾಜ್ಯ ಬಿಜೆಪಿ ಘಟಕದ ನಾಯಕರುಗಳಿಗೆ, ನಿಮ್ಮ ನಾ ಡೆಲ್ಲಿಗೆ ಹೋಗಿ ಮೇಕೆದಾಟು ಕಟ್ಟಕ್ಕೆ ಪರ್ಮಿಷನ್ ಕೊಡಿಸಿ ಅಂತ ಕೇಳ್ತಾವ್ರೆ. ಮತ್ತೆ ನೀವು ಪಾದಯಾತ್ರೆ ಯಾಕೆ ಮಾಡಿದ್ರಿ? ನಮ್ಮಿಂದ ನೀವು ಅರ್ಜಿ ಹಾಕೊಂಡು ನಮ್ಮನ್ನು ಕೇಳೋದಾದ್ರೆ ಪಾದಯಾತ್ರೆ ಮಾಡೋ ಅವಶ್ಯಕತೆ ಇರಲಿಲ್ಲ, ದಾರಿ ಉದ್ದಕ್ಕೂ ಬಿರಿಯಾನಿ ಊಟ ಮಾಡೋ ಅವಶ್ಯಕತೆ ಇರಲಿಲ್ಲ. ಅವತ್ತೇ ನೀವು ಇದು ಹೇಳ್ಬಿಟ್ಟಿದ್ರೆ ಮುಗ್ದೋಗಿತ್ತಲ್ವಾ? ಈಗ ಹೇಳ್ತಾ ಇದ್ದೀರಿ ಮೇಕೆದಾಟಿಗೆ ಪರ್ಮಿಷನ್ ಕೊಡಿ ಅಂತ. ಇಲ್ಲಿ ನೀವು ಬಿಜೆಪಿ ನಾಯಕರಿಗೆ ಪರ್ಮಿಷನ್ ಕೇಳೋರು ಇವತ್ತು ಯಾವೊಂದು ಲೋಕಸಭೆ ಚುನಾವಣೆ ಪ್ರಾರಂಭ ಆಗಿದೆ, ತಮಿಳುನಾಡಿನಲ್ಲಿ ಮ್ಯಾನಿಫೆಸ್ಟೋ ರಿಲೀಸ್ ಮಾಡ್ತಾರೆ. ನಿಮ್ಮ ಅಂಗಪಕ್ಷ ಈಗ ನೀವೆಲ್ಲ ಮೈತ್ರಿ ಅವ್ರ ಜೊತೆ ಮಾಡ್ಕೊಂಡಿದ್ದೀರಿ ಸನ್ಮಾನ್ಯ ಶಿವಕುಮಾರ್ ಅವರೇ, ಸಿದ್ದರಾಮಯ್ಯನವರೇ. ನಿಮ್ಮ ಮೈತ್ರಿ ಅಲ್ಲಿ ಡಿ ಎಂ ಕೆ ಮತ್ತು ಕಾಂಗ್ರೆಸ್ನ ಮೈತ್ರಿ, ಅಲ್ಲಿ ಸರ್ಕಾರ ನಡೆಸ್ತಾ ಇರೋದು ಡಿ ಎಂ ಕೆ ಸರ್ಕಾರ. ಮೊನ್ನೆ ಮ್ಯಾನಿಫೆಸ್ಟೋ ರಿಲೀಸ್ ಮಾಡ್ತಾರೆ. ಮ್ಯಾನಿಫೆಸ್ಟೋದಲ್ಲಿ ಅವ್ರು ಹೇಳಿದ್ದಾರೆ, ಮೇಕೆದಾಟನ್ನ ಯಾವುದೇ ಕಟ್ ಕಾರಣಕ್ಕೂ ಕಟ್ಟಲಿಕ್ಕೆ ಅವಕಾಶ ಕೊಡಲ್ಲ. ಇದು ನಿಮ್ಮ ಮೈತ್ರಿ ಪಕ್ಷದ ಡಿ ಎಂ ಕೆ ಪಕ್ಷ ಘೋಷಣೆ ಏನ್ ಮಾಡಿದ್ದಾರೆ, ಎಲ್ಲಿಂದ ನಾವು ಮೇಕೆ ಮೇಕೆದಾಟು ಕಟ್ಲಿಕ್ಕೆ ಪರ್ಮಿಷನ್ ಕೊಡ್ಸೋದು ನಿಮಗೆ ಕೊಡಿಸ್ಲಿಕ್ಕೆ ಸಾಧ್ಯವಿಲ್ಲ. ಹೇಳಪ್ಪ, ನಿನ್ ಪೇಪರ್ ಪೆನ್ ಎಲ್ಲಿಗೋಯ್ತು ಈಗ? ಪೇಪರ್ ಪೆನ್ ಕೊಟ್ರೆ ನಾಳೆ ಬೆಳಗ್ಗೆ ಮಾಡ್ತೀವಿ ಅಂದ್ರಲ್ಲ, ಈಗ ಭಾಷಣ ಮಾಡ್ತಾ ಇದೀರಲ್ಲ ಕೇಂದ್ರ ಸರ್ಕಾರ ಪರ್ಮಿಷನ್ ಕೊಡಬೇಕು ಅಂತ ಹೇಳಿ. ಅವತ್ತು ನಿಮಗೆ ಜ್ಞಾನ ಇರಲ್ವ, ಪರಿಜ್ಞಾನ? ದೇವೇಗೌಡರ ಬಗ್ಗೆ ನಿನ್ನೆ ಚರ್ಚೆ ಮಾಡಿದ್ದಾರೆ. ಈಗ ಮೇಕೆದಾಟು ಬಗ್ಗೆ ದೇವೇಗೌಡರು ಮಾತನಾಡ್ತಾ ಇದ್ದಾರೆ. ಯಾಕೆಂದ್ರೆ ಅವ್ರ ಪಕ್ಷಕ್ಕೆ ಶಕ್ತಿ ಕುಂದೋಗ್ಬಿಟ್ಟಿದೆಯಂತೆ, ದೇವೇಗೌಡರ ಪಕ್ಷ ಶಕ್ತಿ ಕುಂದೋಗಿದೆಯಂತೆ. ಅದಕ್ಕೋಸ್ಕರವಾಗಿ ಈಗ ಮೇಕೆದಾಟಿನ ವಿಷಯ ರೈಸ್ ಮಾಡಿದ್ದಾರೆ, ಅದರ ಮೇಲೆ ಓಟ್ ತಗೋಬೇಕು ಅಂತ ಹೇಳಿ. ಆ ದರಿದ್ರ ದೇವೇಗೌಡರಿಗೆ ಬಂದಿಲ್ಲ, ಆ ದರಿದ್ರ ಜನತಾದಳಕ್ಕೆ ಬಂದಿಲ್ಲ. ದೇವೇಗೌಡರು ಸಾವಿರದ ಒಂಬೈನೂರ ಅರವತ್ತೆರಡು ಪಕ್ಷೇತರ ಶಾಸಕರಾಗಿ ವಿಧಾನಸಭೆಗೆ ಪ್ರವೇಶ ಏನ್ ಮಾಡಿದ್ರು, ಅವತ್ತಿನ ದಿನದಿಂದಲೇ ಕಾವೇರಿ ನೀರನ್ನ ಉಳಿಸ್ಲಿಕ್ಕೆ ಯಾವೊಂದು ಹೋರಾಟ ಮಾಡಿ ಖಾಸಗಿ ನಿರ್ಣಯವನ್ನ ವಿಧಾನಸಭೆ ಕಲಾಪದಲ್ಲಿ ಪ್ರಥಮ ಬಾರಿಗೆ ಇಡೀ ಸದನ ಒಪ್ಪಿಗೆ ಕೊಡ್ತಕ್ಕಂತ ಒಂದು ಕಾರ್ಯದಲ್ಲಿ ದೇವೇಗೌಡರು ಯಶಸ್ವಿಯಾದರು ಆ ಇಪ್ಪತ್ತಾರು ಇಪ್ಪತ್ತೆಂಟನೇ ವರ್ಷದಲ್ಲಿ. ಇವತ್ತು ಪಕ್ಕದ ಹೇಮಾವತಿ ಹಾರಂಗಿ ಜಲಾಶಯ ಕಟ್ಟಿದ್ರೆ, ವಾಟೆಹೊಳೆ ಜಲಾಶಯ ಕಟ್ಟಿದ್ರೆ, ಯಗಚಿ ಜಲಾಶಯ ಕಟ್ಟಿದ್ರೆ ಅದು ದೇವೇಗೌಡರು ಪ್ರಮುಖವಾಗಿ ಕಾರಣಕರ್ತರಪ್ಪ. ಇದು ದೇವೇಗೌಡರು ಚುನಾವಣೆಯಲ್ಲಿ ಮತ ಪಡೀಲಿಕ್ಕೆ ರಾಜಕಾರಣ ಮಾಡಲಿಲ್ಲ. ಇವತ್ತು ಪಕ್ಕದ ಕೆ ಆರ್ ಪೇಟೆ ತಾಲೂಕು ಯಾವ ಪರಿಸ್ಥಿತಿಯಲ್ಲಿ ಇತ್ತು ಸಾವಿರದ ಒಂಬೈನೂರ ಅರವತ್ತು ಅರವತ್ತೈದರಲ್ಲಿ, ದೇವೇಗೌಡರು ಕೊಟ್ಟಂತ ಕೊಡುಗೆ ಏನು? ಇವತ್ತು ನಾನು ಚರ್ಚೆ ಮಾಡಬೇಕಾಗಿಲ್ಲ, ಇತಿಹಾಸದಲ್ಲಿ ಇದೇ ಇವೆಲ್ಲ ಏನೇನಿದೆ ದೇವೇಗೌಡರ ಕೊಡುಗೆ ಅಂತ ಹೇಳಿ. ಅದರಿಂದ ಇವತ್ತೇನ್ ಹೇಳ್ತಾ ಇದ್ದೀರಿ, ಮೇಕೆದಾಟಿನ ವಿಷಯದಲ್ಲಿ ದೇವಪಕ್ಷದ ಒಂದು ಶಕ್ತಿ ಕುಂದ್ಬಿಟ್ಟಿದೆ, ಅದಕ್ಕೋಸ್ಕರವಾಗಿ ಹೇಳಿಕೆ ಕೊಡ್ತಾರೆ. ನಾವು ಪಾದಯಾತ್ರೆ ಮಾಡಬೇಕಾದ್ರೆ ಯಾಕೆ ಬರ್ಲಿಲ್ಲ ದೇವೇಗೌಡರು ಅಂತಾರೆ. ನಿನ್ ಪಾದಯಾತ್ರೆಯಿಂದ ನೀರ್ ತರಕ್ ಆಗಲ್ಲಪ್ಪ ಶಿವಕುಮಾರಣ್ಣ, ನಿನ್ ಪಾದಯಾತ್ರೆ ಕೇಳಲ್ಲ. ಅಲ್ಲಿ ನಿಮ್ ಕಾನೂನು ಇದೆಯಲ್ಲ ಈ ದೇಶದ ಈ ಒಂದು ಒಕ್ಕೂಟದ ವ್ಯವಸ್ಥೆ ಒಳಗೆ ಇವತ್ತು ಯಾವ ಕಾನೂನು, ಯಾವ ಸುಪ್ರೀಂ ಕೋರ್ಟ್, ಯಾವ ಟ್ರಿಬ್ಯುನಲ್ ಇದೆ, ಅಲ್ಲಿ ಪರಿಣಾಮಕಾರಿಯಾಗಿ ನಮ್ಮ ವಾದ ಮಂಡನೆ ಆಗಬೇಕು. ಇಲ್ಲಿ ಕೂತ್ಕೊಂಡ್ಬಿಟ್ಟು ಬಿರಿಯಾನಿ ಊಟ ಮಾಡ್ಕೊಂಡು ಪಾದಯಾತ್ರೆ ಮಾಡೋದ್ರಿಂದ ನಿನಗೆ ನೀರು ತರ್ಲಿಕ್ಕೆ ಸಾಧ್ಯ ಇಲ್ಲಪ್ಪ. ಇದನ್ನ ಅರ್ಥ ಮಾಡ್ಕೊ. ನಿನ್ನೆ ದಿನ ಲಘುವಾಗಿ ಮಾತನಾಡಿದ್ದೀರಿ ದೊಡ್ಡವ್ರ ಬಗ್ಗೆ, ಲಘುವಾಗಿ ಮಾತನಾಡಿದ್ದೀರಿ. ಇವತ್ತು ಯಾತಕ್ಕೆ ಮೊನ್ನೆ ದೇವೇಗೌಡರು ಡೆಲ್ಲಿಗೆ ಹೋದರು, ನಮ್ಮ ಪಕ್ಷಕ್ಕೆ ಹೆಚ್ಚಿನ ಸೀಟ್ ತಗೋಬೇಕು ಅಂತ ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಕ್ ಹೋಗಿದ್ದಲ್ಲ.
ಹೊರಟ್ರೆ ಅದಂತದ್ದು ನಮ್ಮ ಕಾಂಗ್ರೆಸ್ ಕಡೆಗೆ ಕೃಷ್ಣ ಕಡೆಗೆ ಅಂತ ಹೇಳಿ. ಎಲ್ಲಪ್ಪ ಕೃಷ್ಣ ಏನ್ ಮಾಡಿದಿರಪ್ಪ? ಐದು ವರ್ಷ ಐತ್ರಲ್ಲ, ಎರಡ್ ಸಾವಿರದ ಹದಿಮೂರಿಂದ ಎರಡ್ ಸಾವಿರದ ಹದಿನೇಳು ರಾಜ್ಯ ದೇಶ ಆಳ ರಾಜ್ಯ ಆಳಿದ್ರಲ್ಲ, ಏನ್ ಮಾಡಿದ್ರಿ? ಇಲ್ಲಿ ಈಗ ಭಾಷಣ ಮಾಡ್ತೀರಿ, ನಮಗೆ ಅನ್ಯಾಯ ಆಗಿದೆ, ಬಿಜೆಪಿ ಶಾಸಕ ಲೋಕಸಭಾ ಸದಸ್ಯರು ಮಾತೇ ಹೇಳಿಲ್ಲ, ಇಪ್ಪತ್ತೈದು ಜನ ಸುಮ್ಮನೆ ಕೂತ್ರು ಅಂತ ಹೇಳ್ತೀರಿ. ಸಾವಿರದ ಒಂಬೈನೂರ ನಲವತ್ತೇಳು ಐವತ್ತೆರಡನೇ ಇಸ್ವಿನಲ್ಲಿ ಏನ್ ಸ್ವಾತಂತ್ರ್ಯ ಬಂತು, ಹೊಸ ಸರ್ಕಾರಗಳು ರಚನೆ ಆಗ್ಲಿಕ್ಕೆ ಪ್ರಾರಂಭ ಆಯಿತು. ಅಲ್ಲಿಂದ ಎಪ್ಪತ್ತೇಳನೇ ಇಸ್ವಿಯವರೆಗೆ ಎಪ್ಪತ್ತೇಳನೇ ಇಸ್ವಿಯವರೆಗೆ ದೇಶ ಆಳದವರು, ರಾಜ್ಯ ಆಳದವರು ಕಾಂಗ್ರೆಸ್ನವರು. ಸಾವಿರದ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಸದಸ್ಯರು ಎಪ್ಪತ್ತೇಳನೇ ಇಸ್ವಿವರೆಗೂ ನಿರಂತರವಾಗಿ ಆಯ್ಕೆಯಾಗ ಹೋದರು. ಏನಾದ್ರೂ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡಿದ್ದೀರಾ ನೀವು ಕಾಂಗ್ರೆಸ್ ನಾಯಕರು? ಇವತ್ತು ನಮ್ಮನ್ನು ಪ್ರಶ್ನೆ ಮಾಡ್ತಾ ಇದ್ದೀರಿ. ಆ ಐವತ್ತು ವರ್ಷಗಳ ಕಾಲ ರಾಜ್ಯ ಆಳಿ, ದೇಶ ಆಳಿ, ರಾಜ್ಯ ಆಳಿ ನಮಗ್ ಬರಬೇಕಾದಂತ ಹಕ್ಕುಗಳನ್ನ ಪಡೆದೆ ಇವತ್ತು ನಮ್ಮನ್ನು ಸಂಕಷ್ಟಕ್ಕೆ ಸಿಗಿಸಿ ಈಗ ನಮ್ಮ ಮೇಲೆ ದೂರ ತರ್ತಕ್ಕಂಥ ಕೆಲಸ ನೀವೆಲ್ಲ ಮಾಡ್ತಾ ಇದ್ದೀರಿ ಸಿದ್ದರಾಮಣ್ಣ ಅವರೇ. ಇವತ್ತು ನಿಮಗೆ ಅಧಿಕಾರ ಏನ್ ಕೊಟ್ಟಿದ್ದಾರೆ, ಆ ಅಧಿಕಾರ ಯಾವ ರೀತಿ ಮಾಡಿದ್ದೀರಿ ದಯವಿಟ್ಟು ಹೇಳ್ಬೇಕು ನೀವು. ಅದರಿಂದ ನಾನು ಮುಂದೆ ಬಂದಾಗ ಬಹಳ ವಿಷಯ ಚರ್ಚೆ ಮಾಡ್ತೀನಿ, ಬಹಳ ವಿಷಯಗಳ ಬಗ್ಗೆ ನಾನು ಚರ್ಚೆ ಮಾಡಲ್ಲ. ಆದ್ರೆ ನಮ್ಮ ನಾಯಕರುಗಳಿಗೆ, ಕಾಂಗ್ರೆಸ್ನ ನಾಯಕರ ಬಂಡವಾಳ ಏನಿದೆ, ಸುಳ್ಳು ನರೇಂದ್ರ ಮೋದಿ ಅವ್ರದಲ್ಲ, ಸುಳ್ಳು ನಮ್ಮ ಪಕ್ಷದ್ದಲ್ಲ, ಪ್ರತಿದಿನ ಸುಳ್ಳು ಹೇಳ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು ಇದೇ ಕಾಂಗ್ರೆಸ್. ಯಾವ ಒಂದು ಫೈನಾನ್ಸ್ ಕಮಿಷನ್ ಅಂತಕ್ಕಂಥದ್ದು ಐವತ್ತೆರಡರಲ್ಲಿ ಪ್ರಾರಂಭ ಆಯಿತು ಈ ದೇಶದಲ್ಲಿ. ಅವರ ಹಣದ ಹಂಚಿಕೆಯನ್ನ ಮಾಡ್ತಾರೆ. ಐದು ವರ್ಷಕ್ಕೆ ಒಂದು ಬಾರಿ ಒಂದು ಫೈನಾನ್ಸ್ ಕಮಿಷನ್ ನ ರಚನೆಯನ್ನ ಮಾಡ್ತಾರೆ. ಅವರು ಇವತ್ತು ಯಾವ ರಾಜ್ಯಕ್ಕೆ ಎಷ್ಟು ಹಣ ಕೊಡಬೇಕು ಅಂತಕ್ಕಂಥ ಪ್ಯಾರಾಮೀಟರ್ಗಳನ್ನ ಇಟ್ಕೊಂಡಿದ್ದಾರೆ. ಪ್ರತಿದಿನ ನಮ್ಮ ತೆರಿಗೆ ನಮ್ಮ ಹಣ, ನಮ್ಮ ತೆರಿಗೆ ನಮ್ಮ ಹಕ್ಕು, ಯಾವ ತೆರಿಗೆ ಯಾವ ಹಕ್ಕು. ಇವತ್ತು ದೇಶದ ಒಕ್ಕೂಟದ ವ್ಯವಸ್ಥೆಯಲ್ಲಿ ಅದರದೇ ಆದಂತಹ ಕಾನೂನುಗಳಿದ್ದಾವೆ. ನಮ್ಮ ರಾಜ್ಯದಲ್ಲಿ ಇವತ್ತು ಕುಡಿಯೋ ನೀರಿನ ಸಮಸ್ಯೆ ಮೊನ್ನೆ ದಿನ ಬಹುಶಃ ರವೀಂದ್ರ ಶ್ರೀಕಂಠಯ್ಯ ಮಾಧ್ಯಮ ಸ್ನೇಹಿತರ ಮುಂದೆ ಹೇಳಿದ್ದಾರೆ, ಎಲ್ಲ ಅಚ್ಚುಕಟ್ಟು ಪ್ರದೇಶಕ್ಕೆ ನೀರು ಕೊಡ್ಲಿಲ್ಲ. ಇವತ್ತು ಎಂಬತ್ತಾರು ಅಡಿ ನೀರಿದ್ದು, ಎಂಬತ್ತಾರು ಎಂಬತ್ತೆಂಟು ಅಡಿ ಎಂಬತ್ತಾರು ಎಂಬತ್ತೆಂಟು ಅಡಿ ನೀರಿದ್ದು ಇವತ್ತು ಬರ್ಬೇಕಾದ್ರೆ ನೋಡ್ಕೊಂಡ್ ಬಂದೆ ಶ್ರೀರಂಗಪಟ್ಟಣದ ಕಡೆ ಕೆಲವು ಹೊಲದಲ್ಲಿ ಕಬ್ಬು ಒಣಗಿ ನಿಂತಿದೆ, ಬೆಂಕಿ ಹಚ್ಚಬೇಕೀಗ, ಆ ಪರಿಸ್ಥಿತಿ ತಂದಿಟ್ಟಿದ್ದಾರೆ. ಪಾಪ ನನ್ನ ಹಳೆ ಸ್ನೇಹಿತ ಹೇಳ್ದ, ನಾನೇನೋ ಅಭ್ಯರ್ಥಿ ಆಗ್ಲಿಕ್ಕೆ ಬರ್ತಾ ಇದ್ದೀನಿ ಅಂತ ಹೇಳಿ, ಕೆಟ್ಟ ದೃಷ್ಟಿ ಬೇಡ ನಮ್ಮ ಮಂಡ್ಯ ಜಿಲ್ಲೆ ಮೇಲೆ ಅಂತ ಹೇಳಿದ್ದಾರೆ ಪಾಪ ನನ್ನ ಸ್ನೇಹಿತ. ನಾನು ಒಂದು ಮಾತು ಹೇಳ್ತೀನಿ ನನ್ನ ಸ್ನೇಹಿತನಿಗೆ, ಅಪ್ಪ ನಾವು ಇಲ್ಲಿ ಬಂದಾಗ ನಮ್ಮ ಒಳ್ಳೆ ದೃಷ್ಟಿಲಿ ನಮ್ಮ ಮಂಡ್ಯ ಜಿಲ್ಲೆ ಹೆಸರು ಕಾಣ್ತಾ ಇತ್ತು. ಕಾಂಗ್ರೆಸ್ ಸರ್ಕಾರ ಬಂದಾಗ್ಲೆಲ್ಲ ನಿಮ್ಮ ಕೆಟ್ಟ ದೃಷ್ಟಿ, ಕಾಂಗ್ರೆಸ್ ಸರ್ಕಾರ ಬಂದಾಗ್ಲೆಲ್ಲ ನಿಮ್ಮ ಕೆಟ್ಟ ದೃಷ್ಟಿ ಬಿದ್ದು ನನ್ನ ರೈತರ ಮನೆ ಹಾಳು ಮಾಡ್ತಿರೋರು ನೀವು. ಇವತ್ತು ಈ ರಾಜ್ಯದ ಇತಿಹಾಸದಲ್ಲಿ ರಾಜ್ಯದ ಇತಿಹಾಸದಲ್ಲಿ ಮಳೆಗಾಲ ಪ್ರಾರಂಭ ಆದಾಗ ಯಾರು ನಮ್ಮ ರೈತರು ಯಾರು ನಾಟಿ ಮಾಡಬೇಡಿ, ಭತ್ತ ನಾಟಿ ಮಾಡಬೇಡಿ ಅಂತ ಹೇಳಿದಂತ ಯಾವನಾದ್ರೂ ಈ ರಾಜ್ಯದಲ್ಲಿ ಕೃಷಿ ಸಚಿವ ಇದ್ರೆ ನನ್ನ ಪಾಪ ನನ್ನ ಸ್ನೇಹಿತ. ಬಟ್ ಭತ್ತ ನಾಟಿ ಮಾಡಬೇಡಿ ಅಂತ ನೋಡಿದೀನಿ ನಾನು. ಇವತ್ತು ನನ್ನ ಕೆಟ್ಟ ದೃಷ್ಟಿ, ಅವರು ನಮ್ಮ ಪಕ್ಷದಲ್ಲಿ ನಮ್ಮ ಪಕ್ಷದ ಮುಖಂಡರಾಗಿ ಕೆಟ್ಟ ದೃಷ್ಟಿಯನ್ನ ನಾವು ಯಾರ ಮೇಲೆ ಮಾಡ್ತೀವಿ ಅಂದ್ರೆ, ಇವತ್ತು ಈ ರಾಜ್ಯ ಲೂಟಿ ಮಾಡ್ತಕ್ಕಂಥ ಇದ್ದಿರಲ್ಲ, ಈ ನನ್ನ ರೈತರ ಬಗ್ಗೆ ಹೊಟ್ಟೆ ಹೊಡಿತಾ ಇದ್ದಿರಲ್ಲ, ಇವತ್ತು ನಿಮ್ಮಂತವ್ರ ಮೇಲೆ ನಮ್ ಕೆಟ್ಟ ದೃಷ್ಟಿ ಇರ್ತದೆ, ಬಡವರ ಬಗ್ಗೆ ನಮ್ ಕಣ್ಣು ಒಳ್ಳೆ ದೃಷ್ಟಿ ಇರ್ತದಪ್ಪ. ಇದನ್ನ ನಿಮ್ಗೆ ಅರ್ಥ ಮಾಡ್ಕೊಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನಮ್ಮ ಕಾರ್ಯಕರ್ತರಿಗೆ, ಬಿಜೆಪಿ ಮತ್ತು ಜೆಡಿಎಸ್ ನ ಕಾರ್ಯಕರ್ತರಿಗೆ ದಯವಿಟ್ಟು ಕೈ ಜೋಡಿಸಿ ಮನವಿ ಮಾಡ್ತೇನೆ. ನನ್ನ ಉದ್ದೇಶ ನನ್ನ ಉದ್ದೇಶ ಏನಿದೆ ಅಂದ್ರೆ, ಈ ಕ್ಷೇತ್ರದಲ್ಲಿ ಅಭ್ಯರ್ಥಿಯನ್ನು ಕಾಂಗ್ರೆಸ್ ಅವ್ರು ಮಾಡ್ಕೊಂಡಿದ್ದಾರೆ, ಈ ಕ್ಷೇತ್ರದಲ್ಲಿ ಅಭ್ಯರ್ಥಿ ಯಾರು ಮಾಡ್ಕೊಂಡಿದ್ದಾರೆ, ಆ ಅಭ್ಯರ್ಥಿ, ಒಂದೇ ನಿಮಿಷ ಬ್ರದರ್, ಆ ಅಭ್ಯರ್ಥಿ ಅವ್ರಿಗೇನ್ ದುಡ್ಡಿಗೇನ್ ಸಮಸ್ಯೆ ಇಲ್ಲ, ದುಡ್ಡಿಗೇನ್ ಸಮಸ್ಯೆ ಇಲ್ಲ, ಎಷ್ಟು ಬೇಕಾ ಈಗಾಗಲೇ ಬಹಳ ಹಂಚ್ಬಿಟ್ಟಿರ್ಬೇಕು, ಈಗಾಗಲೇ ದುಡ್ಡು ಹರಿದು ಬಿಟ್ಟಿರ್ಬೇಕು. ಆದ್ರೆ ನಾನು ಒಂದು ಮಾತು ಹೇಳ್ತೇನೆ, ಅದಕ್ಕೆ ನೀವು ಬಲಿಯಾಗಲ್ಲ ಅನ್ನೋದು ಗೊತ್ತಿದೆ ನನಗೆ. ಮಂಡ್ಯ ಜಿಲ್ಲೆಯ ಜನತೆ ದುಡ್ಡಿನ ಮೇಲೆ ರಾಜಕೀಯಕ್ಕೆ ಇವತ್ತು ಯಾವುದೇ ರೀತಿಯಲ್ಲಿ ಆಶೀರ್ವಾದ ಮಾಡೋರಲ್ಲ. ನನಗೆ ನಂಬಿಕೆ ಇದೆ. ನಿಮ್ಮೆಲ್ಲರಲ್ಲಿ ಕೈ ಜೋಡಿಸಿ ಮನವಿ ಮಾಡ್ತೇನೆ, ಈ ಚುನಾವಣೆ ಧರ್ಮಯುದ್ಧ, ಇಲ್ಲಿ ಈ ಚುನಾವಣೆ ಧರ್ಮಯುದ್ಧ. ಈಗಾಗಲೇ ಹತ್ತು ತಿಂಗಳು ಸರ್ಕಾರ ಬಂದು ಏನೇನು ಮಾಡಿದ್ದಾರೆ ನಿಮ್ ಕಣ್ಣು ಮುಂದೆ ಇದೆ. ನಾನು ಇನ್ನು ಮುಂದೆ ಬಂದಾಗ ಬಹಳ ವಿಷಯ ಹೇಳ್ತೀನಿ, ನನಗೆ ಚೀಟು ಕೊಡ್ತಾವ್ರೆ, ಮಾತ್ಕೊಂಡು ನಿಲ್ಸು ಅಂತ ಹೇಳಿ. ಯಾಕೆಂದ್ರೆ ಇನ್ನು ಇನ್ನು ಮೂರ್ ತಿಂಗ್ ಇನ್ನು ಇನ್ನು ನಾಲ್ಕೈದು ದಿವಸ ಆಗೈತೆ ನಾನು ಆಸ್ಪತ್ರೆಯಿಂದ ಬಂದು. ಪಾಪ ನನ್ನ ಸ್ನೇಹಿತರು ಹೇಳಿದ್ರು, ಏನ್ ಚುನಾವಣೆ ನಡೆಸಕ್ ವೀಲ್ ಚೇರ್ ಮೇಲೆ ಬರ್ತಾರೆ, ಆಟಲ್ಲಿ ಬರ್ತಾರೆ ಅಂತ ಹೇಳಿ. ನನಗೆ ಅಂತ ದುರ್ಗತಿ ದೇವ್ರು ಕೊಟ್ಟಿಲ್ಲ ನನಗೆ. ನನ್ನ ಆರೋಗ್ಯ ಮೂರು ಬಾರಿ ಹೃದಯ ಚಿಕಿತ್ಸೆ ಆಗಿದ್ರು. ಆ ದೇವರು ನಿಮ್ಮಂತ ಪುಣ್ಯಾತ್ಮರಿದ್ದೀರಲ್ಲ, ನನಗೆ ಈ ನನ್ನ ದೇಹಕ್ಕೆ ಶಕ್ತಿ ಕೊಟ್ಟಿದ್ದೀರಿ, ಈ ದೇಹಕ್ಕೆ ಶಕ್ತಿ ಕೊಟ್ಟಿದ್ದೀರಿ. ವೀಲ್ ಚೇರ್ ಮೇಲೆ ಬರ್ತಕ್ಕಂಥ ಅವಶ್ಯಕತೆ ನನಗೆ ಇಲ್ಲಪ್ಪ, ನೇರವಾಗಿ ಕೂತು ಬರ್ತೀನಿ. ನಾನು ನಾಟಕ ಆಡ್ಕೊಂಡು ವೀಲ್ ಚೇರ್ ಮೇಲೋ ಇಲ್ಲ ಶಾಲೆ ಹೊತ್ಕೊಂಡು ಅಯ್ಯೋ ನನಗೆ ಹಿಂಗ ಆಗ್ಬಿಟ್ಟೈತೆ, ಅಯ್ಯೋ ನನಗೆ ಆಗ್ಬಿಟ್ಟೈತೆ ಅಂತ ಬರಲ್ಲ. ಇವತ್ತು ನಿಮ್ ಮುಂದೆ ಬಂದು ನಿಂತಿದ್ದೇನೆ. ದಯವಿಟ್ಟು ಎರಡೂ ಪಕ್ಷದ ಮುಖಂಡರಿಗೆ ನಿಮ್ಮಗಳನ್ನ ನಿಮ್ಮ ಗೌರವ ತಂದುಕೊಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ವಿಜೇಂದ್ರ ಅವರಿದ್ದಾರೆ, ಅಶ್ವಥ್ ನಾರಾಯಣ್ ಇದ್ದಾರೆ, ನಮ್ಮ ಪುಟ್ಟಣ್ಣ ಇದ್ದಾರೆ. ನಾವೆಲ್ಲರೂ ಒಂದು ಮಾತು ಕೊಡ್ತೇವೆ, ನಿಮ್ಮೆಲ್ಲರಿಗೆ ನಾವು ಗೌರವವನ್ನು ತಂದುಕೊಡ್ತಕ್ಕಂಥದ್ದು ಸಣ್ಣ ಕಾರ್ಯಕರ್ತನಿಗೂ ನಮ್ಮ ಜವಾಬ್ದಾರಿ. ಯಾರು ಅಪನಂಬಿಕೆ ಬೇಡ ನಮಗೆ. ಬಿಜೆಪಿ ಕಾರ್ಯಕರ್ತರೇ ಇರಲಿ, ಜೆಡಿಎಸ್ ನ ಕಾರ್ಯಕರ್ತರೇ ಇರಲಿ, ನಿಮ್ಮನ್ನು ಉಳಿಸ್ಕೊಳ್ತಕ್ಕಂಥದ್ದು ನನ್ನ ಜವಾಬ್ದಾರಿ. ದಯವಿಟ್ಟು ನೀವೆಲ್ಲ ಒಗ್ಗಟ್ಟಾಗಿ ಇವತ್ತು ಚುನಾವಣೆಯನ್ನ ಒಂದು ಅಣ್ಣ ತಮ್ಮಂದ್ರ ರೀತಿಯಲ್ಲಿ ನಡೆಸಬೇಕು ಅಂತ ಹೇಳಿ ನಿಮಗೆ ಮನವಿ ಮಾಡಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಪಕ್ಷದ ಜಂಟಿ ಸಭೆಗಳನ್ನ ಮೂವತ್ತನೇ ತಾರೀಕು ಹನ್ನೊಂದು ಗಂಟೆಗೆ.